ನಮಸ್ಕಾರ, ನಾನು ನಿಮ್ಮ ಶರಣು ಬಿ ಗದ್ದುಗೆ. ಒಂದು ವಿಶೇಷ ಏನಂದರೆ, ಸಗರ ನಾಡಿನ ಶಹಾಪುರದಲ್ಲಿ ನನ್ನ ಆತ್ಮೀಯ ಸೋದರಾಗಿರ್ತಕ್ಕಂಥ, ಇಲ್ಲಿವರೆಗೆ ಒಳ್ಳೆ ಪತ್ರಿಕಾ ಸೇವೆಯಲ್ಲಿ ವರದಿಗಾರರಾಗಿ ಕೆಲಸ ಮಾಡಿದಂಥ ಸಿದ್ದು ಪಟ್ಟೇದಾರವರು, ಅವರ ಒಂದು ಸಾರಥ್ಯದಲ್ಲಿ ಪ್ರಜಾ ಪವರ್ ನ್ಯೂಸ್ ಅಂತಕ್ಕಂಥ ಚಾನಲನ್ನು ಶಹಾಪುರದಲ್ಲಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ. ಒಳ್ಳೆ ಕೆಲಸವನ್ನು ಅವರು ಮಾಡಲಿ, ನಮ್ಮ ನಿಮ್ಮೆಲ್ಲರ ಸಹಕಾರ ಅವರ ಮೇಲೆ ಇರಲಿ. ಜೊತೆಗೆ ರೈತರ ಬಗ್ಗೆ, ದೇಶದ ಯೋಧರ ಬಗ್ಗೆ ಮತ್ತು ಸಾಮಾಜಿಕ ಕಳಕಳಿ ಬಗ್ಗೆ, ನಮ್ಮ ಕನ್ನಡದ ಭಾಷೆ ಬಗ್ಗೆ, ಅಭಿಮಾನದ ಬಗ್ಗೆ ಈ ಚಾನಲ್ ಒಳ್ಳೆ ಕೆಲಸ ಮಾಡಲಿ. ಅವರ ಜೊತೆಗೆ ನಾವೆಲ್ಲ ಒಟ್ಟಿಗಿದ್ದು ಈ ಭಾಗದಲ್ಲಿ ಒಂದು ಹೆಮ್ಮೆಯ ವಾಹಿನಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಪಟ್ಟೇದಾರವರಿಗೆ ಮತ್ತು ಎಲ್ಲ ಬಳಗಕ್ಕೆ ಈ ಸಂದರ್ಭದಲ್ಲಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.